ನನ್ನ ಹೆಸರು ಅಪರ್ಣ ನನ್ನವರು ನರಸಿಂಹರಾಜಪುರ ನಾಮವ ನೆನೆದರೆ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ತಾಳಿದ ರಾಮ ವೇದವತರುವುದಕ್ಕೆ ವ ಪೊತ್ತನು ರಾಮ ಕೂರ್ಮಾವತಾರಕ್ಕೆ ರಾಮನಾಮ ಬೆಂಬು ನಾಮವನೆ ದರ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ಭೂಮಿಯ ಪೊತ್ತು ನೀರೊಳು ಮುಳುಗಿದವರ ಅವತಾರಕ್ಕೆ ಕರುಳನು ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲುದಕ್ಕೆ ರಾಮನಾಮವೆಂಬ ನಾಮವನೆದರೆ ಭಯವಿಲ್ಲ ಮನಕೇ ಮೂರು ಲೋಕಕ್ಕೆ ಕಾರಣ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ಭೂಮಿಯ ದಾನವ ಬೇಡಿದ ರಾಮ ವಮನವತಾರಕ್ಕೆ ತಾಯಿಯ ಶಿರವನು ಕಡಿದನು ರಾಮ ಭರ್ಗಾವತಾರಕ್ಕೆ ರಾಮನಾಮವೆಂಬ ನಾಮವನೆನೆದರೆ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ವನವಾಸವತ ಮಾಡಿದ ರಾಮ ಜನಕನ ವಾಕ್ಯಕ್ಕೆ ಅವಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕೆ ರಾಮನಾಮವೆಂಬ ನಾಮವನೆದರೆ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕೇ ಶ್ರೀಮನ್ನಾರಾಯಣ ಜಗಕೇ ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲುವುದಕ್ಕೆ ವಾಹನ ಬಿಟ್ಟು ಉರಗವ ನೇರಿದ ಕಲ್ಕ್ಯಾವತಾರಕ್ಕೆ ರಾಮನಾಮವೆಂಬ ನಾಮವನೆದರೆ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ಶ್ಯಾಮಲ ವರ್ಣವ ತಾಳಿದ ರಾಮ ಸಮರ್ಥನು ಜಗಕ್ಕೆ ಸ್ವಾಮಿ ಶ್ರೀ ಪುರಂದರ ವಿಠಲ್ಲನು ರಾಮ ಗೋವಿಂದನು ಜಗಕ್ಕೆ ರಾಮನಾಮವೆಂಬ ನಾಮ ನಾಮವನೆನೆದರೆ ಭಯವಿಲ್ಲ ಮನಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ಶ್ರೀಮನ್ನಾರಾಯಣ ಜಗಕ್ಕೆ ಥ್ಯಾಂಕ್ ಯು